ಸಿದ್ದರಾಮಯ್ಯನವರು ಮಾತಾಡ್ತಿದ್ದಾರೆ. ಸಿದ್ದರಾಮಯ್ಯನವರು ಈ ಮಾತನ್ನ ಪರಮೇಶ್ವರ್ ಅವರಿಗೆ ಕೇಳಬೇಕು, ಸಿದ್ದರಾಮಯ್ಯ ಅವರು ಈ ಮಾತನ್ನ ದಿನೇಶ್ ಗುಂಡೂರಾವ್ ಅವ್ರು ಕೇಳಬೇಕು. ನಿಮ್ಮ ಅಧ್ಯಕ್ಷರು ಮತ್ತು ನಿಮ್ಮ ಕಾರ್ಯಾಧ್ಯಕ್ಷರು ದಲಿತರ ಹೆಣ್ಮಕ್ಳಿಗೆ ಮದುವೆ ಆಗಿದಾರೋ ಅನ್ನುವಂಥದನ್ನ ದಯಮಾಡಿ ಕೇಳಬೇಕನ್ನುವಂಥ ಆಗ್ರಹವನ್ನು ಮಾಡ್ತೀನಿ. ಇದಕ್ಕೆ ಅವರು ಉತ್ತರವನ್ನು ಕೊಡಬೇಕು, ನಮಗೆ ಕೇಳೋದಲ್ಲ ಅವರು.
ಆಯ್ತಪ್ಪ, ಇವಾಗ ಯಾಕೆ ನನ್ನ ಮದುವೆ ಬಗ್ಗೆ ಮಾತಾಡ್ತಾರೆ? ಅವ್ರಿಗೇನು ಮದುವೆ ಆಗಿಲ್ಲ, ಬೇಕಾದ್ರೆ ನೋಡಲಿ ಅವ್ರು ಯಾರಾದ್ರೂ. ನಾನು ಯಾರನ್ನ ಮದುವೆ ಆಗಿದ್ದೀನಿ ಅಂತ ಇಡೀ ರಾಜ್ಯಕ್ಕೆ ಗೊತ್ತಪ್ಪ. ನಾನೊಬ್ಬ ಹಿಂದೂ, ನನ್ನ ಮದುವೆ ಆಗಿರೋದು ಮುಸ್ಲಿಂ, ಅದ್ರಲ್ಲಿ ಏನು ತಪ್ಪೇನಿದೆ? ಅದ್ರ ಬಗ್ಗೆ ಯಾಕೆ ಮಾತಾಡಬೇಕು ಅವರು? ಅದ್ರ ಉದ್ದೇಶ ಏನು ನನಗೆ ಗೊತ್ತಿಲ್ಲ. ಅದೇನಾದ್ರ ಕಾನೂನು ಬಾಹಿರನ, ಅಥವಾ ದೇಶಕ್ಕೇನೋ ತಪ್ಪು ಸಂದೇಶ ಕೊಟ್ಟಿದ್ಯಾ, ಅಥವಾ ನಾನೇನೋ ತಪ್ಪು ಮಾಡಿದ್ದೀನಾ, ಅಥವಾ ನಾನು ಅವಾಗ ಯಾರಾದ್ರೂ ದಲಿತ ಹುಡುಗಿನ ಇಷ್ಟಪಟ್ಟರೆ ದಲಿತ ಹುಡುಗಿನ ಮದುವೆ ಆಗ್ತಾ ಇದ್ದೆ ನಾನು, ನನಗೇನು ಆ ಥರ ಏನು ಭೇದ ಭಾವ ಏನಿಲ್ಲ. ಬಟ್ ಅದನ್ನು ಯಾಕೆ ತರಬೇಕಿದೆ ಇಂಥದಕ್ಕೆಲ್ಲ? ಅವ್ರಿಗಿನ್ನೂ ಅವಕಾಶ ಇದೆ, ಅವ್ರು ಬೇಕಾದ್ರೆ ಯಾರಾದ್ರೂ ನೋಡಲಿ.
ಯಾಕಪ್ಪ ಅದು ಕಾಮೆಂಟ್ ಮಾಡಬೇಕು? ಸಿ ದಿನೇಶ್ ಗುಂಡೂರಾವ್ ಈಗಾಗಲೇ ಹೇಳಿದ್ದಾರೆ. ಈಗ ನನಗೆ ಮದುವೆ ಆಗಿದೆ, ದಿನೇಶ್ ಗುಂಡೂರಾವ್ಗೆ ಮದುವೆ ಆಗಿದೆ. ಈಗ ಮದುವೆ ಆಗದಿರೋರು ಯಾರು? ಶೋಭಾ ಕರಂದ್ಲಾಜೆ ಅವರು ಮದುವೆ ಆಗಿಲ್ಲ. ಅವರಿಗೆ ಆಯ್ಕೆ ಮಾಡಿಕೊಳ್ಳಿ ಒಬ್ಬರು ದಲಿತರನ್ನ, ಅದನ್ನು ಹೇಳಿಬಿಟ್ಟಿದ್ದಾರೆ ದಿನೇಶ್ ಗುಂಡೂರಾಯರು. ಅವ್ರು ಹೇಳಿಲ್ವಾ? ಅದೇ ಅದನ್ನು ಹೇಳಿದ್ದಾರೆ ದಿನೇಶ್. ಅದ್ರ ಮುಂದಕ್ಕೆ ಅದನ್ನು ನಾವು ಏನು ಹೇಳೋಕ್ಕೆ ಕಾಮೆಂಟ್ ಮಾಡೋದು ಬೇಡ.